ಎಲ್ರಿಗೂ ನಮಸ್ಕಾರ. ನಾನು ರಘುನಾಥ್. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ನಡೀತಾ ಇದೆ. 13 ಏಪ್ರಿಲ್ಲು ಮುಂದಿನ ಭಾನುವಾರ ಈ ಚುನಾವಣೆ ಬೆಂಗಳೂರಿನಲ್ಲಿ 3 ಕಡೆ ಚುನಾವಣೆ ನಡೆಯುತ್ತೆ. ಕರ್ನಾಟಕ ರಾಜ್ಯಾದ್ಯಂತ ಬೆಂಗಳೂರನ್ನು ಒಳಗೊಂಡಂತೆ 20 ಕಡೆ ಚುನಾವಣೆ ನಡೀತಾ ಇದೆ. ನಾನು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಕಳೆದ ಬಾರಿ ಕೂಡ ನಾನು ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೆ. ಆ ಚುನಾವಣೆಯಲ್ಲಿ ನನಗೂ ಮತ್ತು ಅಶೋಕ್ ಹಾರ್ನಳ್ಳಿ ಅವರಿಗೆ ಕೇವಲ 455 ಮತಗಳ ಅಂತರ ಮಾತ್ರ ಆಗಿ ನಾನು ಅವತ್ತು ಸೋಲ್ಕೊಂಡಿದ್ದೆ. ಈಗ ಮತ್ತೊಮ್ಮೆ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ನಾನು ಮತ್ತು ನನ್ನ ತಂಡದವರು ಸಂಪೂರ್ಣವಾಗಿ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದ ಅಂಥ ಸಂದರ್ಭದಲ್ಲಿ ನನ್ನ ಜೊತೆಯಲ್ಲಿ ಕಳೆದ ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂಥ ಸನ್ಮಾನ್ಯ ಶ್ರೀ ಆರ್ ಲಕ್ಷ್ಮೀಕಾಂತ್ರವರು, ಅವರು ಬ್ರಾಹ್ಮಣ ಸಮಾಜದ ಹಿರಿಯ ಮುಖಂಡರು, ಅವರು ಮತ್ತು ಅವರ ತಂಡದವರು ಸಂಪೂರ್ಣವಾಗಿ ನನಗೆ ಕೂತು ಚರ್ಚೆ ಮಾಡಿ, ನನ್ನ ಜೊತೆಯಲ್ಲಿ ಕೂತು ಚರ್ಚೆ ಮಾಡಿ, ನಾವು ಸಂಪೂರ್ಣವಾಗಿ ನಿಮ್ಮ ಜೊತೆಯಲ್ಲಿ ಈ ಬಾರಿ ಚುನಾವಣೆಯಲ್ಲಿ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಆ ನಿಟ್ಟಿನಲ್ಲಿ ಅವರೆಲ್ಲರೂ ಕೂಡ ನನ್ನ ಜೊತೆಯಲ್ಲಿ ಪ್ರವಾಸಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಶಕ್ತಿ ಹೆಚ್ಚಾಗ್ತಾ ಇದೆ. ಅದೇ ರೀತಿಯಲ್ಲಿ BNB Subrahmanya ಅವರು ಅಂದರೆ ಒಂದು ದೊಡ್ಡ ಹೆಸರು ಬ್ರಾಹ್ಮಣ ಸಮಾಜದಲ್ಲಿ. ಅವರ ಕುಟುಂಬದವರು ಕೂಡ ನನಗೆ ಸಂಪೂರ್ಣ ಬೆಂಬಲವನ್ನು ಘೋಷಣೆ ಮಾಡಿದ್ದಾರೆ. ಹಿಂದೆ ಅಧ್ಯಕ್ಷರಾಗಿದ್ದಂಥ ಡಾಕ್ಟರ್ MRV Prasad ಅವರು ಸಹ ನನಗೆ ಮತ್ತು ನನ್ನ ತಂಡದವರಿಗೆ ಬೆಂಬಲವನ್ನು ಘೋಷಣೆ ಮಾಡಿದ್ದಾರೆ. ಅದಲ್ದಿರ ಅನೇಕರು ತುಂಬ ಹಿರಿಯರೆಲ್ಲರೂ ಕೂಡ ಈ ಬಾರಿ ರಘುನಾಥ್ ಅವರು ಆಯ್ಕೆ ಆಗಬೇಕು ಅಂಥೇಳಿ ತಾವಾಗೇ ಮುಂದೆ ಬಂದು ನನಗೆ ತುಂಬ ಸಪೋರ್ಟ್ ಕೊಡ್ತಾ ಇದ್ದಾರೆ. ಮತ್ತು ಈಗ ಅಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ಹಾರ್ನಳ್ಳಿ ಅವರ ತಂಡದಲ್ಲಿರುವವರು ಕೂಡ ಕೆಲವರೆಲ್ಲ ಬಂದು ನಮ್ಮ ಜೊತೆಯಲ್ಲಿ ಸೇರ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಚುನಾವಣೆ ಪ್ರಚಾರ ಚೆನ್ನಾಗಿ ನಡೀತಾ ಇದೆ. ಇನ್ನು ಕೇವಲ 4 ದಿನಗಳು ಮಾತ್ರ ಇದೆ. ಈ ಚುನಾವಣೆಯಲ್ಲಿ ನನ್ನ ಕ್ರಮ ಸಂಖ್ಯೆ 2 ಮತ್ತು ಈ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನದ ಜೊತೆ ಜೊತೆಯಲ್ಲಿ ಜಿಲ್ಲಾ ಪ್ರತಿನಿಧಿಯ ಚುನಾವಣೆಯು ಕೂಡ ಒಂದು ಬಂದಿದೆ. ಯಾಕೆ ಅಂತ ಹೇಳಿದ್ರೆ ಒಂದು ಬೈಲಾ ಅಮೆಂಡ್ಮೆಂಟ್ ಮಾಡಿದ್ದಾರೆ. ಆ ಮುಖಾಂತರವಾಗಿ ಜಿಲ್ಲಾ ಪ್ರತಿನಿಧಿಯ ಚುನಾವಣೆ ಬಂದಿದೆ. ಸುಮಾರು 13 ಜಿಲ್ಲೆಗಳಲ್ಲಿ ಜಿಲ್ಲಾ ಪ್ರತಿನಿಧಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಜೊತೆ ಜೊತೆಯಾಗಿ ಈ ನಮ್ಮ ಬೆಂಗಳೂರಿಗೆ ಸಂಬಂಧಪಟ್ಟಂತೆ ಸುಮಾರು 8 ಜಿಲ್ಲಾ ಪ್ರತಿನಿಧಿಗಳು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಬೆಂಗಳೂರು ನಗರವನ್ನು 3 ಭಾಗವಾಗಿ ವಿಂಗಡಿಸಿದ್ದಾರೆ. ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ ಮತ್ತು ಬೆಂಗಳೂರು ಕೇಂದ್ರ. ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ಆಧಾರದ ಮೇಲೆ ಇದನ್ನು ವಿಂಗಡಿಸಿರೋದ್ರಿಂದ ಇಲ್ಲಿ ಬೆಂಗಳೂರು ದಕ್ಷಿಣಕ್ಕೆ 4 ಜಿಲ್ಲಾ ಪ್ರತಿನಿಧಿಗಳು, ಬೆಂಗಳೂರು ಕೇಂದ್ರಕ್ಕೆ 2 ಮತ್ತು ಬೆಂಗಳೂರು ಉತ್ತರಕ್ಕೆ 2 ಜಿಲ್ಲಾ ಪ್ರತಿನಿಧಿಗಳು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಬೆಂಗಳೂರು ದಕ್ಷಿಣದಲ್ಲಿ ಅಂಬಿಕಾ ರಾಮಚಂದ್ರ ಅವರು, ರಾಜಶೇಖರ್ ಜಿ ರಾವ್, ಸತೀಶ್ ಉರಾಳ್ ಮತ್ತು ರವಿಕುಮಾರ್ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಬೆಂಗಳೂರು ಕೇಂದ್ರದಲ್ಲಿ SS Prasad ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರ ಜೊತೆಯಲ್ಲಿ ಇನ್ನೊಬ್ಬರು ಶ್ರೀನಿವಾಸನ್ ರಾಘವನ್ ಅಂತ ಹೇಳಿ ಅವ್ರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಬೆಂಗಳೂರು ಉತ್ತರಕ್ಕೆ ಸಂಬಂಧಪಟ್ಟಾಗೆ ನಾಗೇಶ್ ಅಂತ ಹೇಳಿ ಮತ್ತು ಇನ್ನೊಬ್ಬರು ದಿಲೀಪ್ ಕುಮಾರ್ ಅಂತ ಹೇಳಿ ನಮ್ಮ ತಂಡದಿಂದ ಈ ಒಟ್ಟು 8 ಜಿಲ್ಲಾ ಪ್ರತಿನಿಧಿಗಳು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈಗ ನಮ್ಮ ಈ ಚುನಾವಣೆಗೆ ಸಂಬಂಧಪಟ್ಟಂಗೆ ನಮ್ಮದೇ ಆದ ಒಂದು ಪ್ರಣಾಳಿಕೆಯನ್ನು ಹೊರಗಡೆ ತಂದಿದ್ದೀವಿ. ಇದರ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಇವತ್ತಿನ ನಮ್ಮ ಪ್ರಸ್ತುತ ಬ್ರಾಹ್ಮಣ ಸಮಾಜದ ಪರಿಸ್ಥಿತಿಯನ್ನು ಅರಿತುಕೊಂಡು ಜನರ ಜೊತೆಯಲ್ಲಿ ಚರ್ಚೆ ಮಾಡಿ, ನಮ್ಮ ಸ್ನೇಹಿತರುಗಳು, ಬಂಧುಗಳು ಮತ್ತು ನಮ್ಮದೇ ಆದ ತಂಡದಲ್ಲಿ ಕೂಡ ಚರ್ಚೆ ಮಾಡಿ ಏನು ಮಾಡಬಹುದು ಅಂಥೇಳಿ ಒಂದು ಪ್ರಣಾಳಿಕೆಯನ್ನು ಹೊರಗಡೆ ತೊಗೊಂಬಂದಿದ್ದೀವಿ. ಮುಖ್ಯವಾಗಿ ನಮಗನ್ಸಿರೋದು ಕಳೆದ 50 ವರ್ಷದ ಇತಿಹಾಸ ಒಂದು ಭಾಗ ಆದರೆ ಮುಂದಕ್ಕೇನು ಅನ್ನೋದನ್ನು ಆಲೋಚನೆ ಮಾಡಿ, ಆಲ್ವೇಸ್ ಥಿಂಕ್ ಫ್ಯೂಚರ್ ಅನ್ನೋ ಥರ, ಥಿಂಕ್ ಪಾಸಿಟಿವ್ಲಿ ಅನ್ನೋ ಅರ್ಥದಲ್ಲಿ ಹಿಂದೆ ಏನೆಲ್ಲ ಆಗಿದೆಯೋ ಅದ್ರ ಬಗ್ಗೆ ಹೆಚ್ಚು ನಾವು ಅನಾವಶ್ಯಕವಾಗಿ ಚರ್ಚೆ ಮಾಡ್ದಿರ ಮುಂದಕ್ಕೆ ನಾವೇನು ಮಾಡಬಹುದು ಅನ್ನೋ ರೀತಿಯಲ್ಲಿ ಆಲೋಚನೆ ಮಾಡಿ ನಾವೊಂದು ಪ್ರಣಾಳಿಕೆಯನ್ನು ತೊಗೊಂಬಂದಿದ್ದೀವಿ. ಯಾಕೆ ಇದನ್ನು ಈ ಆಲೋಚನೆ ಮಾಡಿದ್ದೀವಿ ಅಂತ ಹೇಳಿದ್ರೆ, ನಮ್ಮ ಬ್ರಾಹ್ಮಣ ಸಮಾಜ ಮತ್ತು ಬೇರೆ ಅನ್ಯ ಸಮಾಜಗಳ ಜೊತೆ ನಾವೊಂದು ಕಂಪ್ಯಾರಿಟಿವ್ ಚಾರ್ಟ್ ಅಂತ ಹಾಕ್ಕೊಂಡಾಗ ನೋಡಿದಾಗ ಬೇರೆ ಎಲ್ಲ ಸಮುದಾಯದಲ್ಲಿ ಅವರದೇ ಆದ ಶಾಲೆಗಳಿದೆ, ಕಾಲೇಜುಗಳಿದೆ, ವೈದ್ಯಕೀಯ ಹಾಸ್ಪಿಟ್ಲ್ಗಳಿದೆ ಮತ್ತು ಇಂಜಿನಿಯರಿಂಗ್ ಕಾಲೇಜು ಇತ್ಯಾದಿ ಇತ್ಯಾದಿ ಎಲ್ಲವೂ ಇರುವಂಥದ್ದು. ಆದರೆ ನಮ್ಮ ಬ್ರಾಹ್ಮಣ ಸಮಾಜದಲ್ಲಿ ಇವತ್ತಿಗೆ 50 ವರ್ಷ ಅಂತ ನಾವು ಹೇಳಿದ್ರು ಕೂಡ ನಮ್ಮದೇ ಆದ ಒಂದು ಪ್ರೈಮರಿ ಸ್ಕೂಲ್ ಇಲ್ಲ, ಮಿಡ್ಲ್ ಸ್ಕೂಲ್ ಇಲ್ಲ, ಹೈಸ್ಕೂಲ್ ಇಲ್ಲ, ಕಾಲೇಜ್ ಇಲ್ಲ, ಹಾಸ್ಪಿಟ್ಲ್ ಇಲ್ಲ, ಇಂಥದ್ದು ಯಾವುದೂ ಇಲ್ಲ ನಮ್ಮದು. ಹಾಗಾಗಿ ನಾವು ಯೋಚನೆ ಮಾಡೋದೇನು ಅಂತ ಹೇಳಿದ್ರೆ, think forward and think positively ಅಂಥೇಳಿ. ಆ ದೃಷ್ಟಿಯಲ್ಲಿ ಒಂದು 100 ಕೋಟಿ ಕಾರ್ಪಸ್ ಫಂಡ್ ರೈಸ್ ಮಾಡಬೇಕು ಅನ್ನೋ ಒಂದು ಚಿಂತನೆ ತೊಗೊಂಡು ಬಂದಿದ್ದೀವಿ. ಆ ಫಂಡ್ಸ್ ಇದ್ರೇ ನಾವೇನಾದರೂ ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ಈ ದುಡ್ಡು ಒಳ್ಳೆ ಇದರಲ್ಲಿ ಫಂಡ್ ಇದ್ದರೆ ನಾವೇನು ಬೇಕಾದರೂ ಕೆಲಸ ಮಾಡ್ಬೋದು ಅನ್ನೋ ದೃಷ್ಟಿಯಲ್ಲಿ ನಾವು ಆಲೋಚನೆ ಮಾಡಿರೋದೇನಂತ ಹೇಳಿದ್ರೆ, ಬ್ರಾಹ್ಮಣರು ಹೆಚ್ಚು ದುಡ್ಡು ಕೊಡಲ್ಲ, ದಾನ ಮಾಡೋದಿಲ್ಲ ಅನ್ನೋದೆಲ್ಲವೂ ಕೂಡ ಇದೆಲ್ಲ ಒಂದು ಹೇಳಿಕೆ ನಡೆಯುವಂಥದ್ದು. ಆದರೆ ಹಾಗಿಲ್ಲ. ಇವತ್ತು ಅನೇಕ ಬ್ರಾಹ್ಮಣರು ಶ್ರೀಮಂತರಿದ್ದಾರೆ. ನಮ್ಮ ದೃಷ್ಟಿ ಏನಂತ ಹೇಳಿದ್ರೆ, 10,000 ಶ್ರೀಮಂತ ಬ್ರಾಹ್ಮಣರನ್ನ ಹುಡುಕಿ ಅವರ ಮುಖಾಂತರ ಕೇವಲ ಒಂದೊಂದು ಲಕ್ಷ ರೂಪಾಯಿ ನಾವು ತಗೊಂಡು ಬಂದರೆ ನಮಗೆ 100 ಕೋಟಿ ಸಂಗ್ರಹ ಭಾಳ ಸುಲಭದಲ್ಲಾಗತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ತೊಗೊಂಡು ಬಂದಿದ್ದೀವಿ. ಈ ಕಾನ್ಸೆಪ್ಟಿನ ಮುಖಾಂತರವಾಗಿ ನಾವೇನಾದರೂ, ಯಾಕೆಂದರೆ ಇದನ್ನು ನಾವು ಚಿಕ್ಕಬಳ್ಳಾಪುರದಲ್ಲಿ ಮೊನ್ನೆ ನಮ್ಮ ಚುನಾವಣಾ ಪ್ರಚಾರದಲ್ಲಿ ಅನೌನ್ಸ್ ಮಾಡಿದೆ. ಆನ್ the ಸ್ಪಾಟಲ್ಲಿ ಒಬ್ಬರು ಇಬ್ಬರು ಮುಂದೆ ಬಂದರು. ರಾಯಚೂರಿನಲ್ಲಿ ಹೇಳಿದ್ವಿ, 10 ಜನ ಮುಂದೆ ಬಂದರು. ನಿನ್ನೆ ಅಲ್ಲ ಮೊನ್ನೆ ಶಿವಮೊಗ್ಗದಲ್ಲಿ ಇದೇ ಕಾನ್ಸೆಪ್ಟ್ ಇಟ್ಟಾಗ 25 ಜನ ನಾವು ಆನ್ the spot ಕೊಡ್ತೀವಿ ಅಂತೇಳಿ. ಹಾಗೆ ಇವತ್ತು ಕೊಡೋರಿದ್ದಾರೆ, ಅದನ್ನು ಕಲೆಕ್ಟ್ ಮಾಡಬೇಕು. ಕಲೆಕ್ಟ್ ಮಾಡೋದಕ್ಕೆ ಒಂದು ಕ್ರೆಡಿಬಿಲಿಟಿ ಇರಬೇಕು. ಹಾಗಾಗಿ ನಾವು ಕ್ರೆಡಿಬಿಲಿಟಿ ಬಿಲ್ಡ್ ಮಾಡಬೇಕು. ನಮ್ಮ ಸಮಾಜದಲ್ಲಿ ಬಂದಂಥ ಹಣವನ್ನು ಅರ್ಥಪೂರ್ಣವಾಗಿ ಉಪಯೋಗಿಸ್ಕೋಬೇಕು ಅನ್ನೋ ಒಂದು ಕೆಲಸ ಮಾಡಿದರೆ ನಮ್ಮ ಸಮಾಜದ ಬಾಂಧವರು ಖಂಡಿತವಾಗಲೂ ನಮಗೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಡ್ತಾರೆ ಅನ್ನೋದು ನಮ್ಮ ಒಂದು ಸ್ಟ್ರಾಂಗ್ ಗಟ್ ಫೀಲಿಂಗ್ ಇದೆ. ಆ ದೃಷ್ಟಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದ್ರ ಜೊತೆ ಜೊತೆಯಲ್ಲಿ ನಮ್ಮ ಇದರಲ್ಲಿ ಆಲೋಚನೆ ಏನು ಅಂದರೆ, ವೃದ್ಧಾಪ್ಯ ವೇತನ ಕೊಡಬೇಕು, ವಿದ್ಯಾರ್ಥಿ ವೇತನ ಕೊಡಬೇಕು, ವಿಧವಾ ವೇತನ ಕೊಡಬೇಕು. ಇದರ ಜೊತೆಯಲ್ಲಿ ಅರ್ಚಕ ಪುರೋಹಿತರ ಪರಿಷತ್ತಿಗೆ ಅವರ ಒಂದು ಪರಿಷತ್ತು ಅಂತ ಏನೇನೋ ಮಾಡ್ಕೊಂಡಿದೆ, ಅನೇಕ ಸಂಘಟನೆಗಳಿದೆ ಇದರಲ್ಲಿ. ಆದರೆ ಅನೇಕರಿಗೆ, ಅರ್ಚಕರಿಗೆ, ಪುರೋಹಿತರಿಗೆ ಅವ್ರಿಗೆ ಬರುವಂಥ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳು ಭಾಳ ಕಡಿಮೆ. ಸೊ ಹಾಗಾಗಿ ಅವರ ಜೀವನೋಪಾಯಕ್ಕೆ ಸಂಬಂಧಪಟ್ಟಂತೆ ಕೂಡ ನಾವು ಅನೇಕ ಕಾರ್ಯಕ್ರಮಗಳು ಹಾಕ್ಕೊಳ್ಬೇಕು ಅಂತಿದ್ದೀವಿ. ಮತ್ತು ಬ್ರಾಹ್ಮಣ ಸಮಾಜದಲ್ಲಿ ಕೃಷಿಕರಿದ್ದಾರೆ, ಅವ್ರಿಗೂ ಕೂಡ ಏನೆಲ್ಲ ಅನುಕೂಲಗಳು ಮಾಡಿಕೊಡ್ಬೇಕು ಅನ್ನೋ ಒಂದು ಚಿಂತನೆ ಇದೆ. ಹಾಗಾಗಿ ಅನೇಕರಿಗೆ ಈ ವಯಸ್ಸಾಗ್ತಾ ಆಗ್ತಾ ಇನ್ಶೂರೆನ್ಸ್ ತೊಗೊಳ್ಬೇಕು ಅಂತ ಯಾರಿಗೂ ಅನಿಸಲ್ಲ. ಯಾಕೆಂದರೆ ಆರೋಗ್ಯದ ಮೇಲೆ ತುಂಬ ಕಾನ್ಫಿಡೆನ್ಸ್ ಎಲ್ರಿಗೂ ಕೂಡ. ಆದರೆ ಆರೋಗ್ಯ ಯಾವತ್ತು ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಅವರ ಹಾಸ್ಪಿಟಲ್ ಸೇರಿದಾಗ ಆ ಬಿಲ್ ಜಾಸ್ತಿ ಆದಾಗ ಅವರಿಗೆ ಒಂದು ಚಿಂತನೆ ಕಾಡಲಿಕ್ಕೆ ಶುರು ಆಗುತ್ತೆ. ಹಾಗಾಗಿ ಒಂದು ವಿಮಾ ಪಾಲಿಸಿ ಕೂಡ ನಾವು ಯಾವ ರೀತಿಯಲ್ಲಿ ಕೊಡಬಹುದು ಅನ್ನೋದು ಕೂಡ ಒಂದು ಚಿಂತನೆ ಮಾಡ್ತಾ ಇದ್ದೀವಿ. ನಮ್ಮ ಅದಕ್ಕೆಲ್ಲ ಒಂದು ಭಾಳ ಎಕ್ಸ್ಪರ್ಟ್ ಕಮಿಟಿಗಳನ್ನ ನಾವು ಮಾಡಿ ಅದರ ಮುಖಾಂತರವಾಗಿ ಕಾರ್ಯಕ್ರಮಗಳನ್ನ ಆಲೋಚನೆ ಮಾಡಿ ಯೋಜಿಸಬೇಕು ಅಂತ ಇದ್ದೀವಿ. ಈ ನಿಟ್ಟಿನಲ್ಲಿ ನಾವು ಮಾಡುವಂಥ ವಿಚಾರಗಳಲ್ಲಿ ನಿನ್ನೆ ಮೊನ್ನೆ ಕೂಡ ನನಗೆ ಉತ್ತರ ಕರ್ನಾಟಕದಿಂದ ಕೆಲವರು ಫೋನ್ ಮಾಡಿದ್ದಾರೆ. ನಾವು ಕಾಲೇಜಿನ ಅಡ್ಮಿಷನ್ಗೆ ಬೆಂಗಳೂರಿಗೆ ಬರ್ತೀವಿ, ಸುಮಾರು ನಾವೆಲ್ಲ ತುಂಬ ಬಡವರಿದ್ದೀವಿ, ಕಾಲೇಜುಗಳ ಅಡ್ಮಿಷನ್ ಫೀಸ್ ಕಟ್ಟೋದೇ ಕಷ್ಟ. ಅದರ ಜೊತೆ ಜೊತೆಯಲ್ಲಿ ನಾವು ಬೆಂಗಳೂರು ಬಂದಾಗ ಒಂದು 10-15 ಸಾವಿರ ರೂಪಾಯಿ ಇಳ್ಕೊಳ್ಳೋದಕ್ಕೆ ನಾವು ಕೆಲಸ ಮಾಡಬೇಕು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಒಂದು ವಿಶ್ರಾಂತಿ ಭವನ ಇದೆಯಾ ಇಲ್ವಾ, ನಾವು ಬಂದರೆ ಎಲ್ಲಿ ಇಳ್ಕೊಳ್ಬೇಕು, 10-15 ಸಾವಿರ ರೂಪಾಯಿ ಕಷ್ಟ ಆಗುತ್ತೆ ನಮಗೆ ಅನ್ನುವಂಥದ್ದು ವಿಚಾರಗಳನ್ನೆಲ್ಲ ನಿನ್ನೆ ಮೊನ್ನೆಯಿಂದ ನಮ್ಮ ಜಿಲ್ಲಾ ಪ್ರವಾಸದಲ್ಲಿ ತಿಳಿಸ್ತಾ ಇದ್ದಾರೆ. ಅದಕ್ಕೂ ಕೂಡ ನಾವು ಒಂದು ನಮ್ಮ ಪ್ರಣಾಳಿಕೆಯಲ್ಲಿ ಒಂದು ವಿಶ್ರಾಂತಿ ಭವನ ಸ್ಥಾಪನೆ ಮಾಡಬೇಕು ಅನ್ನೋದು ಚಿಂತನೆ ಮಾಡಿದ್ದೀವಿ. ಹೀಗೆ 10 ಹಲವಾರು ಯೋಜನೆಗಳಿಟ್ಕೊಂಡು ನಾವು ಒಂದು ಪ್ರಣಾಳಿಕೆಯನ್ನು ತೊಗೊಂಡು ಬಂದು ನಮ್ಮ ತಂಡದವರೆಲ್ಲರೂ ಕೂಡ ಆತ್ಮವಿಶ್ವಾಸದಿಂದ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಕ್ರಮ ಸಂಖ್ಯೆ 2, ನಮ್ಮ ಎಲ್ಲರ ಈ ಬೆಂಗಳೂರು ದಕ್ಷಿಣ ಭಾಗದ ಕ್ರಮ ಸಂಖ್ಯೆ ನಮ್ಮ ತಂಡದ ಅಭ್ಯರ್ಥಿಗಳು 1, 5, 7, 9. ಹಾಗಾಗಿ ಇವರೆಲ್ಲರನ್ನೂ ಕೂಡ ಆಯ್ಕೆ ಮಾಡಿ ಕಳಿಸ್ಕೊಡ್ಬೇಕು ಅಂಥೇಳಿ ನಾನು ಮನವಿ ಮಾಡ್ತೇನೆ. ನಮಸ್ಕಾರ. Vipra Business Forum, Vipra ವ್ಯವಹಾರ ವೇದಿಕೆ ತಾವೇನು ಮಾಡ್ಕೊಂಡಿದ್ದೀರಾ, ಇದರಲ್ಲಿ ಈ ಒಂದು ಜಾಗದಲ್ಲಿ ಸುಮಾರು ಒಂದು 18 ಸಂಸ್ಥೆಗಳು ತಾವೆಲ್ಲ ಕೆಲಸ ಮಾಡ್ತಾ ಇರೋದನ್ನು ತಿಳಿಸಿದ್ದೀರಾ. ತುಂಬ ಅದ್ಭುತವಾದ ಕಾರ್ಯಕ್ರಮ ಕಳೆದ 6 ವರ್ಷದಿಂದ ತಾವು ನಡ್ಸ್ಕೊಂಡು ಬರ್ತಾ ಇರೋದು ತುಂಬ ಚೆನ್ನಾಗಿದೆ. ಇದನ್ನು ತಾವು ಉತ್ತರ ಭಾಗದ ಉತ್ತರ ಬೆಂಗಳೂರಿನಲ್ಲೂ ಮಾಡಬೇಕು ಅಂತಿದ್ದೀರಾ ಅಥವಾ ಇನ್ನೂ ಒಂದು 2-3 ಕಡೆ ವಿಸ್ತರಿಸಬೇಕು ಅಂತ ಇದ್ದೀರಾ? ಈ ವಿಸ್ತರಣೆಗೆ ತಾವೇನು ನಮ್ಮಲ್ಲಿ ಪ್ರಪೋಸಲ್ ಇಟ್ಟಿದ್ದೀರಾ, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕೈಲಾದ ಸಹಾಯನ ಖಂಡಿತವಾಗ್ಲೂ ನಾವು ತಮ್ಮ ಜೊತೆಗೆ ಕೈ ಜೋಡಿಸ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.